ಹಾಯ್, ಹೆಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ರಚ್ಚಿ ಯೂಟ್ಯೂಬ್ ಚಾನಲ್. ಒಬ್ಬ ಒಳ್ಳೆ ನಿರ್ದೇಶಕ ಆದವನಿಗೆ ಅವನ ಬಳಿ ಇರುವಂಥ ಕತೆ ಅಥವಾ ಕಾನ್ಸೆಪ್ಟ್ಗಿಂತ ಜಾಸ್ತಿ ಅವನು ಅದನ್ನು ಹೇಗೆ ಹೇಳ್ಬೇಕು, ಯಾವ ರೀತಿ ತೋರಿಸ್ಬೇಕು ಅನ್ನೋ ಥಾಟ್ ಪ್ರೋಸೆಸ್ ಕಡೆಯೇ ಹೆಚ್ಚಿನ ಗಮನ ಇರುತ್ತೆ. ಅದು ಇದೆಲ್ಲದನ್ನು ಎಷ್ಟು ಕತೆಗಳು ಒಳ್ಳೆ ಸಿನಿಮಾಗಳಾಗೋದಕ್ಕಾಗ್ದೇ ಸೋಲನ್ನು ಕಂಡಿದ್ದೇವೆ. ಬಟ್ ರೈಟ್ ನಾವು ಇದು ಪರ್ಟಿಕ್ಯುಲರ್ಲಿ ಈ ಸಿನಿಮಾದಿಂದ ಡೈರೆಕ್ಟರ್ ನಾಗ್ ಅಶ್ವಿನ್ ರವರು ಆ ರೀತಿ ಒಂದು ವಿಷನ್ ತಗೊಂಡು ಬರ್ತಾರೆ ಅನ್ನೋ ನಂಬಿಕೆ ಡೆಫಿನೆಟ್ಲಿ ಕಾಣಿಸ್ತಾ ಇದೆ. ಕಲ್ಕಿ two eight nine eight at A D ಇದು ನಾಗ್ ಅಶ್ವಿನ್ ಅವರು ಡೈರೆಕ್ಟ್ ಮಾಡ್ತಿರುವಂಥ ಸಿನಿಮಾ. ಹಾಗೆಯೇ ಬರೋಬ್ಬರಿ ಆರುನೂರು ಕೋಟಿ ವೆಚ್ಚದಲ್ಲಿ ತಯಾರಾಗ್ತಿರುವ ಅತಿ ದೊಡ್ಡ ಪ್ಯಾನ್ ಇಂಡಿಯಾ ಚಿತ್ರ. ಎಲ್ಲ ಅಂದ್ಕೊಂಡಂಗೆ ಆಗಿದ್ರೆ ಮೇ ಒಂಬತ್ತಕ್ಕೆ ಸಿನಿಮಾ ರಿಲೀಸ್ ಆಗಬೇಕಿತ್ತು. ಆದರೆ ಚುನಾವಣೆ ನಡೀತಾ ಇರೋದ್ರಿಂದ, ಹಾಗೆಯೇ ಚಿತ್ರತಂಡ ಈಗಿನ್ನೂ ಪ್ರಮೋಷನ್ ಹಂತಕ್ಕೆ ಕಾಲಿಡ್ತಾ ಇರೋದ್ರಿಂದ ಮೇ ಬಿ ಒಂದೆರಡು ತಿಂಗಳು ಪೋಸ್ಟ್ಪೋನ್ ಆಗ್ಬೋದು. ಜೂನ್ ಅಥವಾ ಜುಲೈ ಅಂತ ಅನ್ಕೋತಾ ಇದ್ದೀನಿ, ಗೊತ್ತಿಲ್ಲ. ಒಟ್ಟಿನಲ್ಲಿ ಆದಷ್ಟು ಬೇಗ ಟೀಸರ್ ಅಲ್ಲದೆ ಹೋದರೂ ಅಟ್ಲೀಸ್ಟ್ ಒಂದು ಪೋಸ್ಟರಿಂದನಾದರೂ ರಿಲೀಸ್ ಡೇಟನ್ನು ಕನ್ಫರ್ಮ್ ಮಾಡಿದರೆ ತುಂಬಾ ಉತ್ತಮ. ಆದ್ದರಿಂದ ಪ್ರಮೋಷನ್ಸ್ಗೂ ಕೂಡ ಎಲ್ಪ್ ಆಗುತ್ತೆ. ಎನಿವೇಸ್, ಅದು ಬಂದಾಗಲೇ ಆ ಟಾಪಿಕನ್ನು ಎತ್ಕೊಳ್ಳೋಣ. ಬಟ್ ಈಗ ಬಂದಿರೋವಂಥ ಅಶ್ವತ್ಥಾಮ ಕ್ಯಾರೆಕ್ಟರ್ ಗ್ಲಿಮ್ಸ್ ಕಡೆ ಹೋದರೆ ಅದು ಹೇಗಿತ್ತು, ಅದನ್ನು ನೋಡಿ ನನಗೆ ಹೇಗೆ ಅನ್ನಿಸ್ತು ಅನ್ನೋದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಆಗಿ ಮಾತಾಡೋಣ. ಆದರೆ ಅದಕ್ಕಿಂತ ಮುಂಚೆ ಚಾನಲ್ಗೆ ಹೊಸಬ್ರಾಗಿರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಫಸ್ಟ್ ಆಫ್ ಆಲ್ ಇಲ್ಲಿ ಅದರ ಪಾತ್ರ, ಅದರ ಹಿನ್ನೆಲೆ ಅದೆಲ್ಲದನ್ನು ಸ್ವಲ್ಪ ಪಕ್ಕಕ್ಕೆ ಇಟ್ಟು ಬರೀ ಆ ವಿಡಿಯೋ ಹೇಗಿತ್ತು, ಜಸ್ಟ್ ಆ ಲುಕ್ ಆ್ಯಂಡ್ ಫೀಲ್ ಹೇಗಿತ್ತು ಅನ್ನೋದ್ರ ಮೇಲೇ ಸಾಕಷ್ಟು ವಿಚಾರ ಮಾತಾಡ್ಬೋದು. I mean, it was really impressive. Set work, designing ಇಂದ ಹಿಡಿದು cinematography, colour grading, lighting, V F X quality ಎಲ್ಲ ಕೂಡ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ತೀನಿ. ಹಾಗೆಯೇ ಇದರ ಯೂನಿಕ್ ವೇ ಆಫ್ ಪ್ರೆಸೆಂಟೇಷನ್. ಒಬ್ಬ ಚಿಕ್ಕ ಹುಡುಗ ಬರ್ತಾನೆ, ಯಾವುದೋ ನಿಗೂಢವಾದಂಥ ವ್ಯಕ್ತಿನ ನಿಗೂಢವಾದಂಥ ಸ್ಥಳದಲ್ಲಿ ಮಾತಾಡ್ಸೋದಕ್ಕೆ ಶುರು ಮಾಡ್ತಾನೆ. ಆ್ಯಂಡ್ ಅವನು ಕೇಳೋವಂಥ ಪ್ರತಿ ಪ್ರಶ್ನೆಯಲ್ಲೂ ಆ ಮುಗ್ಧತೆ ಅನ್ನೋದು ಎದ್ದು ಕಾಣಿಸುತ್ತೆ. ಸೊ ಅದನ್ನು ಚೆನ್ನಾಗಿ ಬಳಸ್ಕೊಂಡು ಅಶ್ವತ್ಥಾಮ ಕ್ಯಾರೆಕ್ಟರ್ನ ಇಂಟ್ರೊಡ್ಯೂಸ್ ಮಾಡಿಸಿದ್ದು ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಸ್ಪೆಷಲಿ ಆ ಫ್ಲ್ಯಾಶ್ ಬ್ಯಾಕ್ ವಿಜುವಲ್ಸ್, ಅದು ನಿಜವಾಗ್ಲೂ Amita Bachchan ಅವರನ್ನು ಟೀನೇಜಿಂಗ್ ಆಗಿ ಮಾಡಿ ತೋರಿಸಿದಾರೋ ಅಥವಾ ಬೇರೆ ಯಾವುದಾದ್ರೂ ಆ್ಯಕ್ಟರ್ನ ಕಾಸ್ಟ್ ಮಾಡಿ ಅವನಿಗೆ C I C G I ಎಫೆಕ್ಟ್ನ ಹಾಕಿರೋದೋ ಗೊತ್ತಿಲ್ಲ. ಅದನ್ನು ಟೀಮ್ ಅವರೇ ಮುಂದಿನ ದಿನಗಳಲ್ಲಿ ರಿವೀಲ್ ಮಾಡಬೇಕು. ಬಟ್ ರೈಟ್ ನಾವು ಆ ಕ್ಯಾರೆಕ್ಟರ್ನ ನೋಡೋದಕ್ಕೇನೆ ಸಖತ್ ಇಂಪ್ಯಾಕ್ಟ್ಫುಲ್ಲಾಗಿ ಕಾಣಿಸ್ತಾ ಇದೆ.
ಮೇ ಬಿ ಆ ವಿಜುವಲ್ ಬಂದು ಕುರುಕ್ಷೇತ್ರ ಯುದ್ಧದೇ ಆಗಿರಬೇಕು ಅಂತ ಅನ್ಕೋತಾ ಇದ್ದೀನಿ. ಯಾಕೆ ಆ ಕ್ಯಾರೆಕ್ಟರಲ್ಲೇ ಇಂಟೆನ್ಸಿಟಿ ಕಾಣ್ತಾ ಇದೆ. ಇನ್ನು ಇದ್ರ ಜೊತೆನೇ ಟೀಸರ್ನ ಐದು ಲ್ಯಾಂಗ್ವೇಜಲ್ಲಿ ಬಿಡುಗಡೆ ಮಾಡೋ ಬದಲು ಒಂದೇ ಟೀಸರ್ನಲ್ಲಿ ಐದು ಭಾಷೆಯ ಡೈಲಾಗ್ಗಳನ್ನು ಪ್ಲೇಸ್ ಮಾಡಿದ್ದಾರೆ. ಟೋಟಲಿ ಡಿಫ್ರೆಂಟ್ ಆಗಿತ್ತು ಆ್ಯಂಡ್ ಒಂಥರ ಯೂನಿಕ್ ಅಟೆಂಪ್ಟ್ ಅಂತಲೂ ಹೇಳ್ತೀನಿ. ನಮ್ಮಲ್ಲಿ ಇರುವಂಥ ಚಿರಂಜೀವಿಗಳಲ್ಲಿ ಅಶ್ವತ್ಥಾಮ ಕೂಡ ಒಬ್ಬ. ಅವನ ಬಳಿ ಇದ್ದಂಥ ಮಣಿಯಿಂದ ಅವನಿಗೆ ಯಾವುದೇ ಅಪಾಯ ಅನ್ನೋದು ಕೂಡ ಬರ್ತಿರೋದಿಲ್ಲ. ಆದರೆ ಯಾವಾಗ ಕೃಷ್ಣ ಅದನ್ನು ಕಿತ್ಕೊಂಡು ನಿನ್ನ ಮೈ ತುಂಬ ಗಾಯ ಆಗಿರಲಿ, ನೀನು ಗಾಯ ಇಟ್ಕೊಂಡೇ ಅಲಿತಾ ಇರಬೇಕು, ಅದು ಯಾವತ್ತೂ ವಾಸಿಯಾಗಬಾರ್ದು, ಕಲಿಯುಗ ಮುಗಿಯೋವರೆಗೂ ನಿನಗೆ ಸಾವೇ ಇರಲ್ಲ ಅಂತ ಶಾಪ ಕೊಡ್ತಾನೋ ಅವತ್ತಿನಿಂದ ಅವನು ಈ ಪ್ರಪಂಚದಲ್ಲೇ ಅಲಿತಾನೇ ಇದ್ದಾನೆ ಅನ್ನೋ ಒಂದು ಥಿಯರಿ ಇದೆ. ಎಷ್ಟೋ ಜನ ಅವನನ್ನು ನೋಡಿದ್ದೀನಿ ಅಂತಲೂ ರಿಪೋರ್ಟ್ ಮಾಡಿದ್ದಾರೆ. ಬಟ್ ಈಗ ಅದ್ರ ಬಗ್ಗೆ ಮಾತಾಡೋದು ಬೇಡ, ವಾಪಸ್ ಸಿನಿಮಾದ ಕ ಟಾಪಿಕ್ ಕಡೆ ಬರೋಣ. ಇಲ್ಲಿ ಕತೆ ನಡೀತಾ ಇರೋದು ಎರಡು ಸಾವಿರದ ಎಂಟುನೂರ ತೊಂಬತ್ತೆಂಟನೇ ಇಸವಿಯಲ್ಲಿ, ಅಂದರೆ ಇಲ್ಲಿಂದ ಎಂಟುನೂರ ಎಪ್ಪತ್ನಾಲ್ಕು ವರ್ಷಗಳ ಮುಂದೆ. ಸೊ ಆ ಟೈಮಲ್ಲೂ ಕೂಡ ಇಲ್ಲಿ ಅಶ್ವತ್ಥಾಮನ ಹಣೆಯನ್ನು ನೀವು ಅಬ್ಸರ್ವ್ ಮಾಡಿದರೆ ಒಂದು ಮಣಿ ಹೊಳಿತಾ ಇದೆ. ಸೊ ಕೃಷ್ಣ ಅದನ್ನು ಕಿತ್ಕೊಂಡ್ಮೇಲೆ ವಾಪಸ್ ಇಲ್ಲಿ ಏಕೆ ಹೊಳಿತಾ ಇದೆ, ಅದು ಕೂಡ ಒಂದು ಪ್ರಶ್ನೆಯಾಗಿ ನಿಲ್ಲುತ್ತೆ. ನೋಡೋಣ ಸಿನಿಮಾ ಟೀಸರ್ ಅಥವಾ ಟ್ರೇಲರ್ ಬಂದಾಗ ಅದರಲ್ಲಿ ಏನು ಹೇಳ್ತಾರೆ ಅಂತ. ಇನ್ಫ್ಯಾಕ್ಟ್ ಸಿನಿಮಾ ನೋಡಿದ ಮೇಲೇ ಅದು ಕರೆಕ್ಟಾಗಿ ಅರ್ಥ ಆಗ್ಬೋದು ಅಂತ ಅನ್ಕೋತೀನಿ. ಸೊ ಇದಿಷ್ಟು ನನಗೆ ಈ ಟೀಸರ್ನ ನೋಡಿ ಹೇಳ್ಬೇಕು ಅಂದ್ಕೊಂಡಂಥ ವಿಚಾರಗಳು. ಇನ್ನು ನೀವೇನಾದರೂ ಆಲ್ರೆಡಿ ಈ ಟೀಸರ್ನ ನೋಡಿದ್ದೀರಾ ಅಂತಂದರೆ ಇದು ನಿಮಗೆ ಯಾವ ಥರ ಅನುಭವ ಕೊಡ್ತು, ನಿಮ್ಮಲ್ಲಿ ಯಾವ ಥರ ಒಪಿನಿಯನ್ಗಳು ಕ್ರಿಯೇಟ ಮಾಡ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.